ಹಾಯ್, ಹಲೋ, ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಗೆ. ಈ ದಿನದ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈತ ಕಾವೇರಿ ಮತ್ತೆ ಅಗಸ್ತ್ಯ ಮಗುವಿನ ಆಗಮನದ ಸಂಭ್ರಮದಲ್ಲಿ ಇರ್ತಾರೆ. ತದನಂತರ ಇನ್ನು ಎಂದಿನಂತೆ ಬೆಳಗ್ಗೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅಗಸ್ತ್ಯ. ಸ್ಟಾಫ್ ಮೀಟಿಂಗ್, ಟೀಚರ್ಸ್ ಎಲ್ಲರನ್ನು ಕೂಡ, ಶಿಕ್ಷಕರೆಲ್ಲರನ್ನು ಕೂಡ ಕರೆದು, ಜೊತೆಗೆ ಮೆಂಬರ್ಸ್ ಜೊತೆಗೆಲ್ಲ ಸೇರಿ ಮೀಟಿಂಗ್ ನಡೆಸ್ತಾ ಇರ್ತಾರೆ. ಈ ತಿಂಗಳು ನವೆಂಬರ್ ಮಾಸ ಆದ್ರಿಂದ ಕನ್ನಡ ರಾಜ್ಯೋತ್ಸವದ ಕುರಿತಾಗಿ ಮಾತನಾಡ್ಲಿಕ್ಕೆ ಅಂತ ಹೇಳಿ ಕರೆದಿರ್ತಾನೆ. ಹಾಗೆ ಕಾಯ್ತಾ ಕೂರ್ತಿರ್ತಾನೆ. ಕಾವೇರಿ ಇನ್ನ ಬಂದಿರೋದಿಲ್ಲ. ಕಾವೇರಿ ಬರ್ತಾಳೆ. ಬಂದವಳೆ ಕಾವೇರಿ, "ಕ್ಷಮಿಸಿ ಸರ್, ನನಗೆ ತರಗತಿ ಇತ್ತು, ಹಾಗಾಗಿ ತಡವಾಗ್ಬಿಡ್ತು" ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ "ಪರವಾಗಿಲ್ಲ ಕಾವೇರಿ, ಕೂತ್ಕೋ, ಸಮಾಧಾನ, ನಿಧಾನ ಕೂತ್ಕೋ, ಕೂತ್ಕೋ" ಅಂತ ಹೇಳಿ ಹೇಳ್ತಾರೆ. ಹೇಳಿ ಆನಂತರ ಮೀಟಿಂಗ್ ಮುಂದುವರಿಸ್ತಾರೆ ಅಗಸ್ತ್ಯ. ಎಲ್ರಿಗೂ ಕೂಡ ನಮಸ್ಕಾರ. ಈ ದಿನ ಏನಕ್ಕೋಸ್ಕರ ಸೇರಿದ್ದೀವಿ ಅಂತಕ್ಕಂತಹ ವಿಚಾರವನ್ನ ಗೊತ್ತಿದೆ ನಿಮ್ಗೆ ಚೆನ್ನಾಗಿ. ಇದು ನವೆಂಬರ್ ತಿಂಗಳು, ಅಂದ್ರೆ ಕನ್ನಡದ ಮಾಸ ಅಂತ ಕರಿತೀವಿ. ಲಾಸ್ಟ್ ಇಯರು ನಮ್ಮ ಸ್ಕೂಲು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಇದೇ ಕನ್ನಡ ರಾಜ್ಯೋತ್ಸವದಲ್ಲಿ ಪ್ರಶಸ್ತಿ ಗೆದ್ದಿತ್ತು. ಅದೇ ರೀತಿಯಲ್ಲಿ ಈ ವರ್ಷನೂ ಕೂಡ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿ ಪ್ರಶಸ್ತಿಯನ್ನ ಗೆಲ್ಲೋಣ. ಖಂಡಿತ ಅಗಸ್ತ್ಯ, ಹಿಂದಿನ ಸಾರಿಗಿಂತನೂ ಕೂಡ ಈ ಸಾರಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋಣ. ಆಶಿಕಾ ಟೀಚರ್, ನೀವು ರೆಡಿ ಆಗ್ಬೇಕು. ಆಫ್ಕೋರ್ಸ್ ಮೇಡಮ್, ನಾನ್ ರೆಡಿ ಅಂತಾಳೆ ಕನಿಕಾ ಕೇಳಿದ್ದಕ್ಕೆ ಆಶಿಕಾ ಟೀಚರು. ಅಗಸ್ತ್ಯ ಮತ್ತೆ ಕಾವೇರಿ ಒಂಥರ ಮುಖ ಮುಖ ನೋಡ್ಕೊಳ್ತಾರೆ ಒಂದ್ ಬಾರಿ, ಇದೇನಿದು ಅಂತ ಹೇಳಿ. ಆನಂತರ ಅದೇ ಅನಿಕಾ ಮುಂದುವರೆದು, ಅಗಸ್ತ್ಯ, ಈ ಸಾರಿ ಕನ್ನಡ ರಾಜ್ಯೋತ್ಸವದ ಎಲ್ಲಾ ಕೆಲಸಗಳನ್ನು ಕೂಡ ಆಶಿಕಾ ಟೀಚರೇ ಮಾಡ್ತಾರೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಗಸ್ತ್ಯ ಇದ್ದವನು ಮತ್ತೆ ಅವಳನ್ನೇ ಮುಂದುವರಿಸ್ತಾಳೆ ಅನಿಕಾ, ಈ ಕಾರ್ಯಕ್ರಮಕ್ಕೆ ಇನ್ಯಾವ ಟೀಚರು ಕೂಡ ನಮ್ಮ ಸ್ಕೂಲಿಂದ ಹೋಗೋ ಹಾಗಿಲ್ಲ ಅಂತಾಳೆ. ಅದಕ್ಕೆ ಅಗಸ್ತ್ಯ ಹೇಳ್ತಾನೆ, ಅದೇಗಾಗುತ್ತೆ ಸಿಸ್, ಕನ್ನಡ ರಾಜ್ಯೋತ್ಸವ ಅಂದ್ರೆ ಎಲ್ರಿಗೂ ನೆನಪಾಗೋದು ಕಾವೇರಿ ಟೀಚರ್, ಅವ್ರು ಇಲ್ದಲೇ ಕನ್ನಡ ರಾಜ್ಯೋತ್ಸವನ ಅಂತ ಹೇಳಿ ಅಗಸ್ತ್ಯನೇ ಮತ್ತೆ ಮುಂದುವರಿಸ್ತಾನೆ. ಅದು ಅಲ್ಲದೆ ಲಾಸ್ಟ್ ಇಯರ್ ನಮ್ಮ ಸ್ಕೂಲ್ಗೆ ಕಾವೇರಿಯಿಂದನೇ ಪ್ರಶಸ್ತಿ ಬಂತು. Whatever it is Agastya, ಇದು ಯಾರನ್ನು ಕೂಡ ಗುಣಗಾನ ಮಾಡೋಕ್ ಸೇರಿರುವಂತ ಮೀಟಿಂಗ್ ಅಲ್ಲ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಅದಕ್ಕೆ ಚಿಕ್ಕು ಇದ್ದವನು, ಅಗಸ್ತ್ಯ, ಯಾವಾಗ್ಲೂ ಒಬ್ರಿಗೆ ಕ್ರೆಡಿಟ್ ಸಿಗ್ಬೇಕು ಅಂದ್ರೆ ಹೇಗೆ? ಬೇರೆಯವ್ರಿಗೂ ಅವಕಾಶ ಮಾಡ್ಕೊಡೋಣ. ಕ್ರೆಡಿಟ್ ಪ್ರಶ್ನೆ ಅಲ್ಲ ಚಿಕ್ಕು, ನಮ್ ಶಾಲೆ ಘನತೆ, ಯಾರ್ಗೆ ಯಾವ ಪೊಟೆನ್ಷಿಯಲ್ ಇದೆಯೋ ಅವ್ರ ಅಂತ ಕೆಲ್ಸನ ಮಾಡ್ಬೇಕು. ಕಾವೇರಿಗಂತಹ ಪ್ರತಿಭೆ ಇದೆ. ಅಗಸ್ತ್ಯ, ನೀನು ಏನೇ ಅಂದ್ರೂ ಸರಿ, ಈ ಸಲ ಕಾವೇರಿ ಹೋಗ್ತಿಲ್ಲ, ಇದು ನನ್ನ ಡಿಸಿಷನ್ ಅಂತ ಜಂಬದಿಂದ ಹೇಳ್ತಾಳೆ ಅನಿಕಾ.
ಸರಿ, ಆನಂತರ ಕಾವೇರಿಯು ಕೂಡ ಸಮಾಧಾನದಿಂದ ಜೊತೆಗೆ ಬೇಸರ ಮುಖದ ಹೊತ್ತೇನೆ ನೋಡ್ತಾ ಇರ್ತಾಳೆ. ಕೊನೆಗೆ ಹೇಳ್ತಾಳೆ, ಈ ಕಾರ್ಯಕ್ರಮಕ್ಕೆ ನಾನು ಹೋಗೋದು ತುಂಬಾ ಮುಖ್ಯ ಆಗಿದೆ, ನಾನ್ ಬೇಡ ಅಂದ್ರೂ ಹೋಗ್ತೀಯ, ನಾನು ಶಾಲೆಗೋಸ್ಕರ ನಾನು ಹೋಗಿ ಹೋಗ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಸರಿ, ಹಾಗಿದ್ರೆ ನೀನು ಹೋಗು, ನಾನು ಕೂಡ, ಆದ್ರೆ ಈ ಸಲ ಇವರೆಲ್ಲರ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ, ನಾನು ಅಲ್ಲೋಗಿ ಎಲ್ಲ ಮ್ಯಾನೇಜ್ ಮಾಡ್ತೀನಿ, ನೀನು ಇಲ್ಲಿದ್ದು ಎಲ್ಲ ಕೆಲಸ ನೋಡ್ಕೊ ಅಂತ ಹೇಳ್ತಾರೆ. ಸರಿ, ಎಲ್ಲ ಒಂದು ಬಸ್ನಲ್ಲಿ ಶಿಕ್ಷಕರು, ಅವಳ ಆಶಿಕಾ ಟೀಚರು, ಅವ್ರ ಜೊತೆ ಇನ್ನೊಬ್ಬ ಟೀಚರು, ಮತ್ತೆ ಮಕ್ಳುಗಳು, ಭಾಗವಹಿಸ್ತಕ್ಕಂಥ ಮಕ್ಳುಗಳು, ಕಾವೇರಿ ಎಲ್ಲ ಹೋಗ್ತಾರೆ. ಆಮೇಲೆ ಹೋದ್ಮೇಲೆ ಅಲ್ಲಿ ಹೋಗ್ತಾ ಇರ್ಬೇಕಾದ ದಾರಿನಲ್ಲಿ ಇವನು ಕೇಳ್ತಾನೆ, ಕಾಂತ, ಯಾಕೆ ಟೀಚರ್ ಬೇಸರದಲ್ಲಿದ್ದೀರಾ ಅಂತ ಹೇಳಿ. ಏನೂ ಇಲ್ವೋ ಅಂತ ಹೇಳಿ ಸುಮ್ಮನೆ ಹಾಕ್ತಾಳೆ. ಅಂತ್ಯಾಕ್ಷರಿ ಆಡೋಣವಾ ಅಂತ ಹೇಳಿ. ಸರಿ, ಅಂತ್ಯಾಕ್ಷರಿ ಹಾಡೋಕ್ ಪ್ರಾರಂಭಿಸ್ತಾರೆ. ಇಲ್ಲಿ ಆಶಿಕಾ ಮತ್ತೆ ಅವ್ರ ಜೊತೆಲಿ ಇದ್ದಂತಹ ಟೀಚರ್, ಹೇಗೂ ಅಗಸ್ತ್ಯ ಸರ್ ಬಂದಿಲ್ಲ, ಕಾವೇರಿ ಒಬ್ಳೆ ಬಂದಿದ್ದಾಳೆ, ಸರಿಯಾಗಿ ಗೋಳುಯ್ಕೋಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ದುತ್ತಂತ ಗಾಡಿ ನಿಂತ್ಕೊಳ್ತದೆ. ಮುಂದೆ ನೋಡಿದ್ರೆ ಒಬ್ರು ಮುದುಕ ನಿಂತಿರ್ತಾರೆ, ಬಸ್ ಅಡ್ಡ ಹಾಕ್ತಾರೆ. ಆನಂತರ ಎಲ್ಲ ಕೆಳಕಿಳ್ದು ಬರ್ತಾರೆ. ಕೆಳಕಿಳ್ದು ಬಂದ್ಮೇಲೆ ನಾನು ಬರ್ತೀನಿ ಕರ್ಕೊಂಡೋಗಿ ಅಂತ ಹೇಳಿ ಹೇಳ್ತಾನೆ. ಅದೇಗಾಗತ್ತೆ ಅಂತ ಹೇಳಿ ಬೇರೆ ಶಿಕ್ಷಕರು ಹೇಳ್ತಾ ಇರ್ತಾರೆ. ಕಾವೇರಿ ಬಿದ್ದಿರ್ತಕ್ಕಂಥವ್ರ ಮೇಲೆ ಎತ್ಬಿಟ್ಟು ಪರವಾಗಿಲ್ಲ ಬನ್ನಿ ತಾತ ಅಂತ ಹೇಳ್ತಾರೆ. ನೀನು ಒಳ್ಳೊಳಗ್ ಕಾಣ್ತೀಯಮ್ಮ, ಕರ್ಕೊಂಡೋಗಮ್ಮ ನನ್ನನ್ನ ಅಂತ ಹೇಳಿ ಅಂತಾರೆ. ಆನಂತರ ಬಿದ್ದಂತ ಬ್ಯಾಗನ್ನ ಎತ್ಕೊಂಡು ಕರ್ಕೊಂಡು ಹೋಗ್ತಾಳೆ ಬಸ್ ಒಳಕ್ಕೆ ಕಾವೇರಿ. ಕರ್ಕೊಂಡು ಹೋದ್ಮೇಲೆ ಆ ಮುದುಕ ಬಂದು ಕಾವೇರಿ ಜೊತೆ ನಾನು ಇಲ್ಲೇ ಕೂತ್ಕೊಳ್ತೀನಮ್ಮ ಅಂತ ಹೇಳಿ ಕೂತ್ಕೊಳ್ತಾನೆ. ಬಸ್ಸು ಚಲಿಸ್ತಾ ಇರ್ತದೆ. ಬಸ್ ಚಲಿಸ್ತಾ ಇರ್ಬೇಕಾದ್ರೆ ಇತ್ತ ಇದು ಅಗಸ್ತ್ಯ ಮತ್ತೆ ಅಗಸ್ತ್ಯ ಅದೇ ವೇಷದಲ್ಲಿ ಬಂದಿದ್ದಾನೆ ಎನ್ನುವಂಥದ್ದು ಕಾವೇರಿಗೂ ಕೂಡ ಗೊತ್ತಾಗಲ್ಲ ಆ ಕ್ಷಣದಲ್ಲಿ. ಬಸ್ ಚಲಿಸ್ತಾ ಇದ್ರೆ ಅದು ಅಲ್ಲಾಡ್ದಂಗೆ ಅಲ್ಲಾಡ್ದಂಗೆ ಹೋಗಿ ಕಾವೇರಿ ಮೇಲೇನೆ ಬೀಳ್ತಾ ಇರ್ತದೆ. ನಾನು ಏನಮ್ಮ ಮಾಡೋಣ, ಬಸ್ ಹಂಗೆ ಕುಲುಕ್ತಾ ಇದೆ, ಹಾಗಾಗಿ ಬಿದ್ದೆ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಕೆಮ್ಮು ಬಂದ್ಬಿಡುತ್ತೆ. ಕೆಮ್ಮಬೇಕಾದ್ರೆ ಕಾವೇರಿ ನೀರ್ ಕೊಡ್ಲಾ ಅಂತ ಹೇಳಿ ನೀರ್ ಕುಡಿತಾಳೆ. ಕುಡಿಯೋಕ್ ಹೋದ ತಕ್ಷಣ ಮೀಸೆ ಕಳ್ಚ್ಕೊಬಿಡ್ತದೆ. ನೋಡಿದ್ರೆ ಆಶ್ಚರ್ಯ ಅವಳಿಗೆ, ಅಗಸ್ತ್ಯ ಅಂತ ಹೇಳಿ. ಹೌದು ರೀ ಕಾವೇರಿ, ನಿಮ್ಮನ್ನ ಬಿಟ್ಟಿರಕ್ಕಾಗ್ಲಿಲ್ಲ, ಅದಕ್ಕೋಸ್ಕರ ನಿಮ್ ಜೊತೆ ಬಂದೆ ಅಂತ ಹೇಳಿ ಹೇಳ್ತಾರೆ. ಖುಷಿಯಾಗಿ ಹೋಗುತ್ತೆ. ಜೊತೆಗೆ ಅದ್ರ ಮಧ್ಯದಲ್ಲಿ ಅದಕ್ಕಿಂತ ಮುಂಚಿತವಾಗಿ ಮಕ್ಕಳೆಲ್ಲ ಅಂತ್ಯಾಕ್ಷರಿ ಆಡ್ತಾ ಇದ್ರೆ ಇವನು ಕೂಡ ಅವ್ರ ಜೊತೆಲಿ ಕಾ ಅನ್ನೋ ಅಕ್ಷರ ನಿಂತಿದೆ, ಆಡೋಣ ಅಂದಾಗ ಕಾವೇರಿ ಏಕೆ ಓಡುವೆ ಅಂತ ಹೇಳಿ ಆ ಹಾಡನ್ನ ಹಾಡಿರ್ತಾನೆ. ಆಗ್ಲೂ ಕೂಡ ಅವಳಿಗೆ ಆಶ್ಚರ್ಯ ಆಗುತ್ತೆ. ಆಗ್ಲೂ ಕಂಡುಹಿಡಿಯಕ್ಕಾಗಿರಲ್ಲ. ಯಾವಾಗ ನೀರ್ ಕುಡ್ದು ಮೀಸೆ ಕಳ್ಚ್ಕೊಳ್ತಾ ಆಗ್ಲೇ ಅಗಸ್ತ್ಯ ಅಂತ ಹೇಳಿ ಗೊತ್ತಾಗೋದು. ಆಶ್ಚರ್ಯ ಆಗಿ ಅವಳ ಕಣ್ಣಲ್ಲಿ ನೀರ್ ಬರ್ತದೆ. ಯಾಕ್ರಿ ಅಂತ ಹೇಳ್ತಾರೆ. ನನ್ ಬಂದಿದ್ದು ಇಷ್ಟ ಇಲ್ಲ. ಹಂಗಲ್ಲ ಸರ್, ನಿಮ್ಮನ್ನ ನೋಡ್ ನನಗೆ ಬಹಳ ಖುಷಿ ಆಯ್ತು ಅದಕ್ಕೆ ಅಂತ ಹೇಳಿ ಹೆಗ್ಲ ಮೇಲೆ ತಲೆ ಚಾಚಿ ಹಾಗೇನೆ ಏನೋ ಒಂದ್ ರೀತಿ ಸಂತಸವನ್ನ ವ್ಯಕ್ತಪಡಿಸ್ತಾಳೆ. ಸರಿ, ಆ ಸ್ಥಳ ಬರ್ತದೆ. ಬಂದ್ಮೇಲೆ ಎಲ್ರು ಕೂಡ ಕೆಳಕಿಳಿದು ಬರ್ತಾರೆ. ಬಂದಾಗ ಅಗಸ್ತ್ಯ ಬನ್ರಿ ಹೋಗೋಣ, ರೆಸ್ಟ್ ತಗೊಳ್ಳೋಣ ಬನ್ನಿ ಅಂತ ಹೇಳಿ ಕರೀತಾರೆ. ಕರ್ದಾಗ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಸ್ವಲ್ಪ ನಿಧಾನಿಸ್ತಾಳೆ ಕಾವೇರಿ. ಯಾಕ್ರಿ ಏನಾಯ್ತ್ರಿ, ಯಾಕೋ ಸುಸ್ತು ಸರ್, ಈ ಒಂದು ವಾರದಿಂದನೂ ಕೂಡ ಸುಸ್ತು ಸುಸ್ತು ಅನ್ಸುತ್ತೆ ಅಂತೇಳಿ. ಡಾಕ್ಟರ್ ಕರೀಲ್ಲ, ಕರ್ಕೊಂಡ್ ಬರ್ಲಾ ಅಂತ. ಬೇಡ ಸರ್, ಮಲ್ಕೊಂಡು ವಿಶ್ರಾಂತಿ ತಗೊಂಡ್ರೆ ಎಲ್ಲ ಸರಿ ಹೋಗ್ತದೆ ಅಂತ ಹೇಳಿ ಅಂತಾಳೆ. ಸರಿ ಹಾಗಿದ್ರೆ ಬನ್ನಿ ಅಂತ ಹೇಳಿ. ಅಷ್ಟ್ರಲ್ಲಿ ಕಾವೇರಿಗೆ ನೆನಪಾಗುತ್ತೆ, ಓ ಬ್ಯಾಗ್ ಎಲ್ಲ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಬ್ಯಾಗ್ ತರ್ತೀನಿ ತಡೀರಿ ಸರ್ ಅಂತ ಹೇಳಿ ಹೋಗ್ತಾಳೆ. ಬ್ಯಾಗ್ ತರೋಕೆ ಅಂತೇಳಿ ಬಸ್ ಹತ್ಬಿಟ್ಟು ಲಗೇಜ್ ಅನ್ನ ಇಳಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆಯಿಂದ ವಿವೇಕ ಕಳಿಸ್ತಂತಹ ರೌಡಿಗಳು ಚಾಕು ಹಿಡ್ಕೊಂಡು ಬೆನ್ನಿಂದ ಹಿಡ್ಕೊಂಡಿರ್ತಾನೆ ಚಾಕುನ ಹಿಡ್ಕೊಂಡು ಬರ್ತಾನೆ. ಸರಿಯಾಗಿ ಅದೇ ಸಮಯಕ್ಕೆ ಅಗಸ್ತ್ಯನೂ ಕೂಡ ಬಂದು ಕೊಡ್ರಿ ನಾನು ಎತ್ಕೋತೀನಿ ಅಂತ ಹೇಳಿ ಲಗೇಜ್ ಅನ್ನ ಹಿಡ್ಕೊಳ್ತಾನೆ ಅಗಸ್ತ್ಯ. ಇಬ್ರು ಕೂಡ ಲಗೇಜ್ ಇಟ್ಕೊಂಡು ಈ ಕಡೆ ಬರ್ತಾರೆ. ಅವಾಗ ಆ ವಿವೇಕ್ ಕಳಿಸ್ತಂತ ರೌಡಿಗಳು ಓ ಕೆಲಸ ಕೆಟ್ಟೋಗ್ಬಿಡ್ತು ಅಂತ ಹೇಳಿ ಅನ್ಕೊಳ್ತಾರೆ. ಅಂತೂ ಅವರ ಆ ಕೆಲಸ ಅವತ್ತ ಫಲ ಕೈಗೂಡೋದಿಲ್ಲ. ಅಲ್ಲಿಗೆ ಅಗಸ್ತ್ಯ ಮತ್ತೆ ಕಾವೇರಿ ಇಬ್ರು ಕೂಡ ವಿಶ್ರಾಂತಿ ತಗೊಳಕ್ಕೆ ಅಂತ ಹೇಳಿ ಮುಂದಕ್ಕೆ ಹೋಗ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. Thanks for watching. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ನನ್ನೆಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.